ಮೋದಿ ಅಂಕಲ್, ನೀವು ನಮ್ಮ ಹೀರೋ, ನಮ್ಮ ಭಾರತೀಯ ಸೇನೆಗೆ ಧನ್ಯವಾದಗಳು ಅಂತ ಮೋದಿಯವರಿಗೆ ವಿಶೇಷವಾಗಿರುವಂಥ ಒಂದು ಪತ್ರ ಇದು. ಶಾಹಿ ಇಮಾಮ್ ಸೈಯದ್ ಅಹಮದ್ ಬುಖಾರಿ ಅವರ ಮೊಮ್ಮಗ ಮತ್ತು ನಯಬ್ ಶಾಹಿ ಇಮಾಮ್ ಸೈಯದ್ ಶಬಾನ್ ಬುಖಾರಿ ಅವರ ಪುತ್ರ ಸೈಯದ್ ಅರೀಬ್ ಬುಖಾರಿ ಅವರು ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಭಾರತೀಯ ಸಶಸ್ತ್ರ ಪಡೆಗಳನ್ನು ಭಯೋತ್ಪಾದನೆಯ ವಿರುದ್ಧದ ದೃಢ ಕ್ರಮಕ್ಕಾಗಿ ಉದ್ದೇಶಿಸಿ ಭಾವನಾತ್ಮಕ ಒಂದು ವಿಡಿಯೋ ಸಂದೇಶವನ್ನು ಹಂಚಿಕೊಂಡಿದ್ದಾರೆ. ದಿಲ್ಲಿಯ ಜಾಮಾ ಮಸೀದಿಯ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಹದಿನೈದನೇ ಪೀಳಿಗೆಯನ್ನು ಪ್ರತಿನಿಧಿಸುವ ಅರೀಬ್ ಈಗ ರಾಷ್ಟ್ರದಾದ್ಯಂತ ಹೃದಯಗಳನ್ನು ಗೆಲ್ಲುತ್ತಿರುವ ಹೃದಯಪೂರ್ವಕ ವಿಡಿಯೋದಲ್ಲಿ ತಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದ್ದಾರೆ. ಮಾನ್ಯ ಚಿಕ್ಕಪ್ಪ ಮೋದಿ, ನೀವು ಭಯೋತ್ಪಾದನೆಯ ವಿರುದ್ಧ ಬಲವಾದ ಹೆಜ್ಜೆಯನ್ನು ಇಟ್ಟಿದ್ದೀರಿ ಮತ್ತು ನೀವು ಅದನ್ನು ಕಾರ್ಯರೂಪದಲ್ಲಿ ತೋರಿಸಿದ್ದೀರಿ. ನೀವು ನಮ್ಮ ನಾಯಕ. ನಾನು ತುಂಬ ತೊಂದರೆ ಈಡಾಗಿದ್ದೆ ಮತ್ತು ಭಯ ಭಯಭೀತನಾಗಿದ್ದೆ. ಸೊ ಆದರೆ ಈಗ ನಾನು ಶಾಂತಿಯುತ ಮತ್ತು ನಿರಾಳವಾಗಿದ್ದೇನೆ. ಈಗ ನಾನು ಮತ್ತೆ ನನ್ನ ಅಧ್ಯಯನದ ಮೇಲೆ ಗಮನ ಹರಿಸಬಹುದು. ಭಾರತ ಸರ್ಕಾರ ಮತ್ತು ನಮ್ಮ ಧೈರ್ಯಶಾಲಿ ಜವಾನರಿಗೆ ಧನ್ಯವಾದಗಳು. ಜೈ ಹಿಂದ್ ಅನ್ನುವಂಥ ಒಂದು ವಿಡಿಯೋ ನೋಡಿ.
Modi, you have taken a strong step against terrorism and you shown it in action. You are my hero. I was very disturbed and scared, but now I feel peaceful and relaxed. And now I can focus on my studies again. Thank you, Government of India and our brave Jawans. Jai Hind. Respected Uncle Modi, you have taken a strong step against terrorism and you shown it in action. You are my hero. I was very disturbed and scared, but now I feel peaceful and relaxed. And now I can focus on my studies again. Thank you, Government of India and our brave Jawans. Jai.